ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯಲ್ಲಿ 9 ದುರ್ಗಾದೇವಿಯ ಅವತಾರಗಳು, ಪ್ರಿಯವಾದ ಬಣ್ಣ, ಹಾಗೆಯೇ ಯಾವ ದೇವಿಗೆ ಯಾವ ಹೂ ತುಂಬಾ ಪ್ರಿಯ, ಹಾಗೆಯೇ ಪ್ರಸಾದ ಯಾವ ದೇವಿಗೆ ಯಾವ ಪ್ರಸಾದವನ್ನು ಇಡಬೇಕು ಅಂತ ಇವತ್ತಿನ ಮಾಹಿತಿಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ.
ನವರಾತ್ರಿಯಲ್ಲಿ ಕಳಸ ಘಟಸ್ಥಾಪನೆಯಿಂದ ಇದು ವಿಸರ್ಜನೆವರೆಗೂ ಹಲವಾರು ಮುಖ್ಯವಾದ ವಿಚಾರಗಳನ್ನ ನಾವು ತಿಳಿದುಕೊಳ್ಳಬೇಕಾಗಿದೆ. ಯಾಕಂದರೆ ನವರಾತ್ರಿ ಅಂದರೆ ಇದೊಂದು ಸಾಮಾನ್ಯವಾದ ಹಬ್ಬವಲ್ಲ. ಈ ಹಬ್ಬವನ್ನು ತುಂಬ ಮಡಿ ಮೈಲಿಗೆಯಿಂದ ಹಾಗೂ ಅಚ್ಚುಕಟ್ಟಾಗಿ ಆಚರಣೆ ಮಾಡಬೇಕಾಗಿರೋ ಹಬ್ಬ ಆಗಿದೆ. ಯಾಕಂದರೆ ನವರಾತ್ರಿಯಲ್ಲೇ ನಾವು ದುರ್ಗಾದೇವಿಯನ್ನು ಅವಳ 9 ರೂಪಗಳನ್ನ ವಿವಿಧ ರೀತಿಯಲ್ಲಿ ಅವಳನ್ನ ಪೂಜೆನ ಮಾಡಿ ನಾವು ಆರಾಧಿಸ್ತೀವಿ. ಆದ್ದರಿಂದ ಈ ಸಮಯದಲ್ಲಿ ನಾವು ಅಖಂಡ ದೀಪಾರಾಧನೆಯನ್ನು ಮಾಡ್ತೀವಿ, ಹಾಗೆಯೇ ಕಳಸ ಘಟಸ್ಥಾಪನೆಯನ್ನೆಲ್ಲ ಮಾಡ್ತೀವಿ. ಹಾಗಿದ್ರೆ ಮೊದಲನೇ ದಿನ ಅಂದರೆ ಭಾನುವಾರ ಅಕ್ಟೋಬರ್ 15ನೇ ತಾರೀಕು ನಾವು ಕಳಸವನ್ನು ಘಟಸ್ಥಾಪನೆಯನ್ನು ಮಾಡಿ ಅಖಂಡ ದೀಪಾರಾಧನೆಯನ್ನು ಮಾಡಿ ನವರಾತ್ರಿಯ ಮೊದಲನೇ ದಿನದಿಂದ ಪೂಜೆಯನ್ನು ಪ್ರಾರಂಭ ಮಾಡ್ತೀವಿ. ಈ 9 ದಿನ ದುರ್ಗಾದೇವಿಯ 9 ಅವತಾರಗಳಲ್ಲಿ ರೂಪಗಳನ್ನ ನಾವು ಆರಾಧನೆಯನ್ನು ಮಾಡ್ತೀವಿ. ಹಾಗಿದ್ರೆ ಮೊದಲನೇ ಅವತಾರ ಯಾವುದು, ಮತ್ತು ಆ ದೇವಿಗೆ ತುಂಬ ಇಷ್ಟವಾದ ಬಣ್ಣ ಯಾವುದು, ಮತ್ತು ತುಂಬ ಇಷ್ಟವಾದ ನೈವೇದ್ಯ ಯಾವುದು ಅಂತ ಇವತ್ತಿನ ಮಾಹಿತಿಲಿ ತಿಳ್ಕೊಳ್ಳೋಣ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ರ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಯಾರು ಹೊಸಬ್ರು ನೋಡ್ತೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ತಿರೋರು ನೋಡಿದ್ರು ಪರವಾಗಿಲ್ಲ, ನಮ್ಮ ಚಾನಲ್ನ ಹೀಗೆ ಲೈಕು ಕಮೆಂಟ್ ಮಾಡ್ತಾ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ಮೊದಲನೇ ದಿನದಿಂದ 9 ದಿನಗಳವರೆಗೆ ದುರ್ಗಾದೇವಿಯ 9 ಅವತಾರಗಳನ್ನು ಅಂದರೆ ಅವಳ ರೂಪಗಳನ್ನ ಇವತ್ತು ತಿಳಿದುಕೊಳ್ಳೋಣ. ನವರಾತ್ರಿಯ ಮೊದಲ ದಿನದಂದು ದುರ್ಗೆಯ ಮೊದಲ ರೂಪವಾದ ಶೈಲಪುತ್ರಿಯನ್ನು ಪೂಜಿಸಲಾಗುತ್ತದೆ. ಶೈಲಪುತ್ರಿ ದೇವಿಗೆ ತುಂಬ ಇಷ್ಟವಾದ ಬಣ್ಣ ಅಂದರೆ ಆರೆಂಜು, ಅಂದರೆ ಕಿತ್ತಳೆ ಬಣ್ಣ ತುಂಬ ಇಷ್ಟವಾದದ್ದು. ಹೂವು ಅಂತ ಬಂದರೆ ಮಲ್ಲಿಗೆ ಹೂವು ಹಾಗೂ ಬಿಳಿ ದಾಸವಾಳ, ಹಾಗೆಯೇ ಆರೆಂಜ್ ಕಲರಲ್ಲಿ ದಾಸವಾಳ ಸಿಕ್ಕರೆ ತುಂಬಾ ಒಳ್ಳೆಯದು. ಸಿಗಲಿಲ್ಲ ಅಂದರೆ ಕೆಂಪು ದಾಸವಾಳನೂ ಕೂಡ ನೀವು ಪೂಜೆಗೆ ಬಳಸ್ಕೋ. ಹಾಗೆಯೇ ಶೈಲಪುತ್ರಿ ಅಮ್ಮನವರಿಗೆ ನೈವೇದ್ಯ ಅಂತ ಬಂದರೆ ಕಿತ್ತಳೆ ಬಣ್ಣದ ಯಾವುದಾದ್ರೂ ಸರಿ, ಅಂದರೆ ಲಾಡು ಉಂಡೆಗಳಾಗಿರ್ಬೋದು ಅಥವಾ ಕೇಸರಿ ಬಾತು, ಈ ಯಾವುದು ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಬಾಳೆಹಣ್ಣು ಕೂಡ ನೀವಿಲ್ಲಿ ನೈವೇದ್ಯಕ್ಕೆ ಇಡಬಹುದು. ಎರಡನೇ ದಿನ ಅಂದರೆ ಸೋಮವಾರ ನಾವು ಬ್ರಹ್ಮಚಾರಿಣಿ ಅಮ್ಮನವರ ನಾವು ಪೂಜೆಯನ್ನು ಮಾಡ್ತೀವಿ. ಪ್ರಿಯವಾದಂತಹ ಬಣ್ಣ ಅಂದರೆ ಬಿಳಿ, ಮತ್ತು ಹೂವು ಅಂತ ಬಂದರೆ ಇಲ್ಲಿ ಬಿಳಿ ಸೇವಂತಿಗೆ ಹೂವು ಆಗಿರ್ಬೋದು, ಮಲ್ಲಿಗೆ ಹೂವು ಆಗಿರ್ಬೋದು, ಅಥವಾ ಬಿಳಿ ಯಾವುದೇ ಬಣ್ಣದ ಹೂಗಳನ್ನ ಕೂಡ ನೀವು ಪೂಜೆಗೆ ಬಳಸ್ಕೋಬೋದು. ಇನ್ನು ನೈವೇದ್ಯ ಅಂತ ಬಂದರೆ ಇಲ್ಲಿ ಬೆಲ್ಲದಿಂದ ಮಾಡಿರುವಂತಹ ಬೆಲ್ಲದನ್ನ ಆಗಿರ್ಬೋದು ಅಥವಾ ಸಿಹಿ ಪೊಂಗಲ್ ಆಗಿರ್ಬೋದು ಕೂಡ ನೀವಿಲ್ಲಿ ಅರ್ಪಣೆಯನ್ನು ಮಾಡ್ಬೋದು. ಮೂರನೇ ದಿನ ಅಂದರೆ ಮಂಗಳವಾರ ನಾವಿಲ್ಲಿ ಚಂದ್ರಘಂಟಾ ದೇವಿಯನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಇನ್ನು ಬಣ್ಣ ಅಂತ ಬಂದರೆ ಕೆಂಪು ಬಣ್ಣ ಈ ದೇವಿಗೆ ತುಂಬಾನೇ ಪ್ರಿಯವಾದದ್ದು ಅಂತಲೇ ಹೇಳ್ಬೋದು. ಹೂಗಳಂತ ಬಂದರೆ ಇಲ್ಲಿ ನೀವು ಕೆಂಪು ಗುಲಾಬಿ ಆಗಿರ್ಬೋದು ಅಥವಾ ಕೆಂಪು ದಾಸವಾಳ ಆಗಿರ್ಬೋದು, ಹಾಗೆಯೇ ನೀವಿಲ್ಲಿ ತಾವರೆ ಹೂವನ್ನು ಕೂಡ ಈ ದೇವಿಗೆ ನೀವು ಪೂಜೆಗೆ ಬಳಸ್ಕೊಬೋದು.
ನೀವು ನೈವೇದ್ಯ ಅಂತ ಬಂದರೆ ಇಲ್ಲಿ ಹಾಲಿನಿಂದ ಮಾಡಿರುವಂಥ ಯಾವುದೇ ಖೀರಾಗಿರ್ಬೋದು ಅಥವಾ ಪಾಯಸ ಆಗಿರ್ಬೋದು, ಜೊತೆಗೆ ದಾಳಿಂಬೆ ಹಣ್ಣು ಕೂಡ ನೀವು ನೈವೇದ್ಯಕ್ಕೆ ಬಳಸ್ಕೋಬೋದು ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ದಿನ ಅಂದರೆ ಕೂಷ್ಮಾಂಡ ದೇವಿಯನ್ನು ಪೂಜಿಸ್ತೀವಿ. ಈ ದೇವಿಗೆ ತುಂಬ ಪ್ರಿಯವಾದ ಅಂದರೆ ರಾಯಲ್ ಬ್ಲೂ ಅಂದರೆ ಕಡು ನೀಲಿ ಬಣ್ಣ ತುಂಬಾ ಪ್ರಿಯವಾದದ್ದು. ಹೂವು ಅಂತ ಬಂದರೆ ನೀವು ಇಲ್ಲಿ ಬಿಳಿ ಹೂವನ್ನು ಅಂದರೆ ಮಲ್ಲಿಗೆ ಹೂವನ್ನು ನೀವು ಪೂಜೆಗೆ ಬಳಸ್ಕೋಬೋದು. ಮತ್ತು ನೈವೇದ್ಯ ಅಂತ ಬಂದರೆ ಇದನ್ನು ಅಷ್ಟೇ ಬೆಲ್ಲದಿಂದ ಮಾಡಿರುವಂತಹ ಯಾವುದೇ ಒಂದು ಸಿಹಿ ನೈವೇದ್ಯಗಳನ್ನ ಇಡ್ಬೋದು. ಐದನೇ ದಿನ ಸ್ಕಂದಮಾತಾ ದೇವಿಯನ್ನು ನಾವು ಪೂಜಿಸ್ತೀವಿ. ಸ್ಕಂದಮಾತಾ ದೇವಿಗೆ ತುಂಬ ಪ್ರಿಯವಾದಂಥ ಬಣ್ಣ ಅಂದರೆ ಹಳದಿ ಬಣ್ಣ. ಮತ್ತು ನೈವೇದ್ಯ ಅಂತ ಬಂದರೆ ನೀವಿಲ್ಲಿ ಬಾಳೆಹಣ್ಣು ಕೂಡ ಇರ್ಬೋದು. ಹಳದಿ ಬಣ್ಣದ ಯಾವುದೇ ರೀತಿಯ ಒಂದು ಸಿಹಿ ನೈವೇದ್ಯವನ್ನು ಇಡ್ಬೋದು. ಹೂವು ಅಂತ ಬಂದರೆ ಇಲ್ಲಿ ಹಳದಿ ಬಣ್ಣದ ಸೇವಂತಿಗೆ ಹೂವು ಆಗಿರ್ಬೋದು ಅಥವಾ ದಾಸವಾಳದ ಆಗಿರ್ಬೋದು. ಹಾಗೆಯೇ ತುಂಬ ಇಷ್ಟವಾದಂದರೆ ಮಲ್ಲಿಗೆ ಹೂವುಗಳನ್ನು ಕೂಡ ನೀವಿಲ್ಲಿ ಅಲಂಕಾರಕ್ಕೆ ಬಳಸ್ಕೋಬೋದು. ಆರನೆಯ ದಿನ ಕಾತ್ಯಾಯಿನಿ ಅಮ್ಮನವರ ನಾವು ಪೂಜೆಯನ್ನು ಮಾಡ್ತೀವಿ. ತುಂಬ ಪ್ರಿಯವಾದಂಥ ಬಣ್ಣ ಅಂದರೆ ಹಸಿರು ಬಣ್ಣ. ಮತ್ತು ಪೂಜೆಗೆ ತುಂಬಾ ಪವಿತ್ರವಾದ ನೈವೇದ್ಯ ಅಂದರೆ ಜೇನುತುಪ್ಪದಿಂದ ಮಾಡಿರುವಂತಹ ನೈವೇದ್ಯ. ಮತ್ತು ಕೆಲವೊಂದು ಹಣ್ಣುಗಳನ್ನು ಕೂಡ ನೀವಿಲ್ಲಿ ಇಡ್ಬೋದು. ಮಾವಿನ ಹಣ್ಣು ತುಂಬ ಪ್ರಿಯವಾದ ಹಣ್ಣಾಗಿದೆ. ಮಾವಿನ ಹಣ್ಣು ಕೂಡ ನೀವಿಲ್ಲಿ ಈ ದೇವಿಗೆ ನೈವೇದ್ಯವಾಗಿ ಇಡಬಹುದು. ಹೂವು ಅಂತ ಬಂದರೆ ಇಲ್ಲಿ ಸ್ವಲ್ಪ ಆರೆಂಜ್ ಕಲರ್ ಇರುವಂತಹ ಸೇವಂತಿಗೆ ಹೂಗಳನ್ನು ಕೂಡ ನೀವು ಯೂಸ್ ಮಾಡ್ಕೊಬೋದು. ಇಲ್ಲಾಂದರೆ ಚೆಂಡು ಹೂಗಳನ್ನು ಕೂಡ ನೀವಿಲ್ಲಿ ಪೂಜೆಗೆ ಯೂಸ್ ಮಾಡ್ಬೋದು. ಏಳನೇ ದಿನ ಅಂದರೆ ಶನಿವಾರ ದಿನ ನಾವಿಲ್ಲಿ ಕಾಳರಾತ್ರಿ ಅಮ್ಮನವರನ್ನ ಪೂಜೆಯನ್ನ ಮಾಡ್ತೀವಿ. ಬೂದು ಬಣ್ಣ ತುಂಬಾ ಪ್ರಿಯವಾದದ್ದು. ಹಾಗೇನೆ ನೈವೇದ್ಯ ಅಂತ ಬಂದ್ರೆ ಇಲ್ಲಿ ಬೆಲ್ಲದಿಂದ ಮಾಡಿರುವಂತಹ ಯಾವುದೇ ರೀತಿಯ ಸಿಹಿ ನೈವೇದ್ಯವನ್ನ ನೀವಿಲ್ಲಿ ಇಡ್ಬೋದು. ಹೂವು ಅಂತ ಬಂದ್ರೆ ನೀವಿಲ್ಲಿ ನೀಲಿ ಸೇವಂತಿಗೆ ಹೂಗಳನ್ನು ಕೂಡ ನೀವು ಅಲಂಕಾರಕ್ಕೆ ಬಳಸ್ಕೋಬಹುದು. ಇನ್ನು ಎಂಟನೇ ದಿನ ಅಂದರೆ ಭಾನುವಾರದ ದಿನ ಮಹಾಗೌರಿಯನ್ನ ನಾವು ಪೂಜೆಯನ್ನ ಮಾಡ್ತೀವಿ. ಇವಳಿಗೆ ತುಂಬಾ ಪ್ರಿಯವಾದಂತಹ ಬಣ್ಣ ಅಂದ್ರೆ ಪರ್ಪಲ್ ಅಂದ್ರೆ ನೇರಳೆ ಬಣ್ಣ ತುಂಬಾ ಪ್ರಿಯವಾದದ್ದು. ಹೂವು ಅಂತ ಬಂದ್ರೆ ಅಲಂಕಾರಕ್ಕಾಗಿ ನಾವು ವಿಶೇಷವಾಗಿ ಬಿಳಿ ಹೂವುಗಳನ್ನ, ಅದರಲ್ಲೂ ಮಲ್ಲಿಗೆ ಹೂವು ಹಾಗೇನೆ ಬಿಳಿ ಕಮಲದ ಹೂಗಳು ತುಂಬಾನೇ ಪ್ರಿಯವಾದದ್ದು. ಹಾಗೇನೆ ನೀವು ನೈವೇದ್ಯ ಅಂತ ಬಂದ್ರೆ ಈ ಅಮ್ಮನವರಿಗೆ ತೆಂಗಿನಕಾಯಿ ಅಂದ್ರೆ ತುಂಬಾನೇ ಪ್ರಿಯ ಅಂತ ಹೇಳ್ತಾರೆ. ಆ ಕಾಯಿಯಿಂದ ಮಾಡಿರುವಂತಹ ಯಾವುದೇ ಒಂದು ಸಿಹಿ ನೈವೇದ್ಯವನ್ನ ನೀವು ಮಾಡಿ ಅರ್ಪಣೆಯನ್ನ ಮಾಡ್ಬೋದು. ಇನ್ನು ಕೊನೆಯದಾಗಿ ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ಅಮ್ಮನವರ ನಾವು ಪೂಜೆಯನ್ನ ಮಾಡ್ತೀವಿ. ಈ ಅಮ್ಮನವರಿಗೆ ಪಿಕಾ ಗ್ರೀನ್ ಅಂದ್ರೆ ನವಿಲು ಹಸಿರು ಬಣ್ಣ ತುಂಬಾನೇ ಪ್ರಿಯವಾದದ್ದು. ಇನ್ನು ಹೂವು ಅಂತ ಬಂದರೆ ಹಳದಿ ಹೂಗಳನ್ನ ತುಂಬ ಇಷ್ಟಪಡ್ತಾರೆ ಈ ದೇವಿ. ಸಂಪಿಗೆ ಹೂವಾಗಿರ್ಬೋದು ಅಥವಾ ಹಳದಿ ಗುಲಾಬಿ ಹೂಗಳಾಗಿರ್ಬೋದು ಅಥವಾ ಹಳದಿ ಸೇವಂತಿಗೆ ಹೂಗಳಾಗಿರ್ಬೋದು ತುಂಬಾ ಪ್ರಿಯವಾದದ್ದು. ಇನ್ನು ನೈವೇದ್ಯ ಅಂತ ಬಂದರೆ ಎಳ್ಳಿನಿಂದ ಮಾಡಿರುವಂತಹ ಸಿಹಿ ನೈವೇದ್ಯಗಳನ್ನ ನೀವಿಲ್ಲಿ ಅರ್ಪಣೆಯನ್ನು ಮಾಡ್ಬೋದು. ಹೀಗೆ ನವರಾತ್ರಿಯಲ್ಲಿ 9 ದಿನ ದುರ್ಗಾಮಾತೆಯ 9 ರೂಪಗಳನ್ನ ನಾವು ವಿವಿಧ ರೀತಿಗಳಲ್ಲಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡ್ತೀವಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ಚಿಕ್ಕ ಮಾಹಿತಿ ಇವತ್ತೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.